ಎಲ್ಲ ಮಾತಾಡಿದ್ರು.
ಹಾ.
ಸೊ ಈಗ ನಿಮ್ ಬಗ್ಗೆ ಡೌಟ್ ಇತ್ತು ಅಂದ್ರೆ ಹೀರೋಯಿನ್ ಯಾರು, sonu gowda ಅಂತ ಕನ್ಫ್ಯೂಷನ್ ಆಗ್ತಿದೆ ಅಂತ.
ಯಾವ ಗೌಡ, ಯಾವ ಸೋನು?
ಇವರು ಒಂದ್ ಕೊಡ್ಬೇಕು ತಾನೆ, ಇವತ್ತಿನವರೆಗೂ ಒಂದ್ ಫಸ್ಟ್ ಲುಕ್ ಬಿಟ್ಟಿಲ್ಲ.
ಕೊಟ್ಬಿಟ್ಟೆ ಮಾತಾಡ್ಸಿ, ನಮ್ಗೇನ್ ಸಮಸ್ಯೆ ಇಲ್ಲ.
ಒಂದ್ ಏನ್ ಅಟ್ಲೀಸ್ಟ್ ಹೀರೋದಾದ್ರೂ ಏನಾದ್ರೂ ಬಿಟ್ಟಿದ್ದಾರೆ, ಒಂದ್ ಪೋಸ್ಟರ್ ಆದ್ರೂ ಬಿಟ್ಟಿದ್ದಾರೆ. ಇದಕ್ಕೆ ಡೈರೆಕ್ಟರೇ ಆನ್ಸರ್ ಮಾಡ್ಬೇಕು. ಹೇಳಿ ಏನಕ್ಕೆ?
ಕೋಪ ಇದೆಯಾ ನಿಮ್ಗೆ?
ಅಲ್ಲ, ಎಲ್ಲ ಹಾ.
ನ್ಯೂ ಇಯರ್ ಇತ್ತು, ಸಂಕ್ರಾಂತಿ ಇತ್ತು, ಒಂದ್ ಫೋಟೋ ಹಾಕಕ್ ಆಗ್ತಾ ಇರ್ಲಿಲ್ವಾ?
ಯಾವ ಒಂದು ಇಡೀ ಸಿನಿಮಾದ ಪೋಸ್ಟರೇ ಬಿಟ್ಟಿಲ್ಲ, ಅವ್ರದ್ದೊಬ್ಬರದೇ ಫಸ್ಟ್ ಲುಕ್ ಬಿಟ್ಟಿರೋದು. ನೆಕ್ಸ್ಟ್ ನಿಮ್ದು ಬಿಡ್ತಾ ಇದ್ದೀವಿ.
ಎಸ್, ಅವರೇ ಬಿಡ್ತಾರೆ. ಇದರಲ್ಲಿ ಟೀಚರ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ಆ್ಯಂಡ್ ವೆರಿ ಸಿಂಪಲ್ ಹುಡುಗಿ, ವೆರಿ ಸಿಂಪಲ್ ಹುಡುಗಿ. ಇನ್ನೇನು ಹೇಳಬೇಕು, ಮೈಸೂರವರು ಅಷ್ಟೇನಾ?
ರಿವೀಲ್ ಮಾಡ್ಬಿಡಿ ಜಾಸ್ತಿ. ಹಾಂ.
ಅಷ್ಟೇ ಸಾಕು. ಈ ಸಿನಿಮಾಗ ನಾನೇ ಹೀರೋಯಿನ್ ಅಂತ ಹೇಳ್ಬಿಡು ಸಾಕು.
ನಾನೇ ಹೀರೋಯಿನ್, ಯಾರು ಅಲ್ಲ, ನಾನೇ ಹೀರೋಯಿನ್.
ಎಸ್, ಅವತ್ತು ರಮ್ಯಾ ಅವರು ಪ್ಲೇ ಮಾಡಿದ್ರು. ಸೊ ಸೀಕ್ವೆಲ್ ಅಂದಾಗ ಆ, ಹೆಂಗೆ ಏನು ಅನ್ನುವಂಥದ್ದು ಇರುತ್ತೆ. ನಿಮ್ಗೆ ಚಾಲೆಂಜಸ್ ಇತ್ತು ಕ್ಯಾರೆಕ್ಟರ್ ಫಸ್ಟ್ ಕೇಳಿದಾಗ ಹೇಗಿತ್ತು? ಈಗ ಸಿನಿಮಾ ರಿಲೀಸ್ ಅಂತ ಬಂದಿದೆ.
ಎಲ್ಲರೂ ನೀವುಗಳೇ ಕಂಪೇರ್ ಮಾಡ್ತೀರಲ್ವಾ, ಅವ್ರು ಚೆನ್ನಾಗ್ ಮಾಡಿದ್ರು, ಇವ್ರು ಹಿಂಗೆ ಹಂಗೆ ಹಿಂಗೆ ಅಂತ.
ಎಸ್,
ಬಟ್ ನನ್ಗೆ ಗೊತ್ತಿರೋ ಹಂಗೆ ಡೈರೆಕ್ಟರ್ ಸರ್ ಎಲ್ಲೂ ಬಿಟ್ಕೊಟ್ಟಿಲ್ಲ. ಅಂದ್ರೆ when you see the movie it's a feel good movie ತರ ಇರುತ್ತೆ. ಸೊ ಎಲ್ಲೂ ಅದು ಮತ್ತೆ ಅಂದ್ರೆ ಅವ್ರದೇ ಬೇರೆ ತರ ಇದೆ, ನಂದೇ ಬೇರೆ ತರ ಇದೆ character. So it is nice.
Comparison ಅಂದ್ರೆ ಮೇಡಮ್, ಈಗ ರಮ್ಯಾ ಅವ್ರು ಆಕ್ಟ್ ಮಾಡಿದ್ದನ್ನ ಎಲ್ಲರೂ ಇಷ್ಟಪಟ್ಟಿದ್ದು. ಸೊ ಥಿಯೇಟರ್ ಆಡಿಯನ್ಸ್ಗೆ ಥಾಟ್ ಅಲ್ಲೇ ಇರುತ್ತೆ, ರಮ್ಯಾ ಮಾಡಿದ್ದನ್ನ ಕಂಟಿನ್ಯೂಷನ್ ಅಂತ ಹೇಳಿ.
ಹೌದು,
ಸೊ ಆ ಥರ ಕಂಪ್ಯಾರಿಸನ್ ಮಾಡಿದಾಗ ನಿಮಗೆ ಒಂದಷ್ಟು ಜವಾಬ್ದಾರಿ ಜಾಸ್ತಿ ಇರುತ್ತೆ. ಅದನ್ನ ಹೆಂಗ್ ನಿಭಾಯಿಸಿದೆ ನಾನು?
ಆ್ಯಕ್ಚುಲಿ ನನಗೂ ಆ ಥಾಟ್ ಇತ್ತು, ನನಗೂ ಆ ಭಯ ಇತ್ತು, ಇಲ್ಲ ಅಂತಲ್ಲ. ಬಟ್ ಪ್ರತಿ ಸಲ ಸರ್ ಕೇಳ್ತಾ ಇರಾಗ ಅವ್ರು ಅದನ್ನೇ ಹೇಳ್ತಾ ಇದ್ರು, ನಿಮ್ಮ ಸ್ಟೈಲ್ನಲ್ಲಿ ನೀವು ಮಾಡಿ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತಲೇ ಹೇಳೋರು ಯಾವಾಗ್ಲೂ. ಅಫ್ಕೋರ್ಸ್ ಅವರು she's a super star, so but compare ಮಾಡೋದಕ್ಕಾಗಲ್ಲ, because ಈ ಕ್ಯಾರೆಕ್ಟರೇ ಬೇರೆ ಥರ ಇದೆ. ಆ್ಯಂಡ್ ನೋಡ್ತಾ ನೋಡ್ತಾ ನಿಮ್ಗೆ ಅದೆಲ್ಲ ಮರ್ತೋದಂಗೆ ಆಗೋಗುತ್ತೆ.
ಅವತ್ತು ಆಡಿಯನ್ ಆಗಿ ಒಬ್ಬ ಸಿನಿಮಾ ನೋಡಿದಾಗ ಹೆಂಗೆ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗಿದೆ, ಇವರಿಬ್ರು ಪೇರ್ ಚೆನ್ನಾಗಿದೆ ಅಂತ ಅನ್ಸ್ತಾ ಇತ್ತು. ಇವತ್ತು ನಮ್ಮಿಬ್ರು ಪೇರ್ ನಾನು ಆನ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದಾಗ, ಏ ಚೆನ್ನಾಗಿದೆಯಲ್ಲ ನಿವೇದಿತಾ ಮತ್ತೆ ಸಿದ್ಲಿಂಗು ಕ್ಯಾರೆಕ್ಟರ್ ಚೆನ್ನಾಗಿದೆಯಲ್ವಾ ಅಂತಾನೆ ಅನ್ಸುತ್ತೆ. ಆ ಎಲ್ಲೂ ನಮ್ಗೆ ಆ ಒಂದು ಇದು ಸಿಗಲ್ಲ. ಸೊ ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಹೆಂಗ್ ಬೇಕೋ ಹಂಗೆ ನೀಟಾಗಿ ಮಾಡ್ಕೊಂಡಿದ್ದಾರೆ.
ಇನ್ನೂ ಒಂದು ವರ್ಷ ಹಿಂದೆ ಇದೆ, ಟ್ವೆಂಟಿ ಫೈವ್.
ಆ ಟ್ವೆಂಟಿ ಫೈವ್, ನಾನಿನ್ನ ಟ್ವೆಂಟಿ ಫೋರ್ ಇದ್ದೀನಿ.
ಸಿನಿಮಾ ಶುರುವಾಗಿತ್ತಲ್ಲ, ಅದಕ್ಕೆ ಅದೇ ಗುಂಗಲ್ಲಿ.
ಯಾ ಯಾ
ಯೋಗಿ ಸರ್, ನಾಳೆ ದುನಿಯಾ ವಿಜಯ್ ಸರ್ ಬರ್ತಡೆ. ನಿಮ್ಮಿಬ್ರು ಕಾಮಿನ ಸಿನಿಮಾ ಬರುತ್ತೆ, ಡೈರೆಕ್ಷನ್ ಮಾಡ್ತಾರೆ, ಆ ಥರ ಎಲ್ಲ ಇತ್ತು. ಸೊ ನಾಳೆ ಬರ್ತಡೇ ಇರೋದ್ರಿಂದ ಏನು ಹೇಳಕ್ ಬಯಸ್ತೀರಿ? ಆ, ದುನಿಯಾ ಸಿನಿಮಾ
ಇಲ್ಲ, ಬರ್ಡೇ ವಿಶ್ ಮಾಡ್ಬೋದು. Many more happy returns of the day. ಎರಡು ಸಿನಿಮಾ ಅನೌನ್ಸ್ ಮಾಡಿದ್ದಾರೆ. ಕೆ ಪಿ ಶ್ರೀಕಾಂತ್ ಅವರು ಇನ್ನೊಂದು ಸಿನಿಮಾ ಮಾಡ್ತಿರ್ತಾರೆ, ಮತ್ತೆ ದಡೇಶ್ ಅವರು ಇನ್ನೊಂದು ಸಿನಿಮಾ. ತುಂಬಾ ಸಖತ್ತಾಗಿದೆ ಫಸ್ಟ್ ಲುಕ್ ಅದು. ಲ್ಯಾಂಡ್ ಲಾರ್ಡ್ ಲ್ಯಾಂಡ್ ಲಾರ್ಡ್ ತುಂಬಾ ಚೆನ್ನಾಗಿದೆ.
ಖುಷಿ ಆಯ್ತು ನೋಡಿ ಅದನ್ನ. ಅಂಡ್ ಸಿನಿಮಾ ಮಾಡ್ಬೇಕಿತ್ತು ಆಕ್ಚುಲಿ, ಭೀಮಾ ಜೊತೆಲಿ ಆಕ್ಟ್ ಮಾಡ್ಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಆಗ್ಲಿಲ್ಲ. ಮುಂದೆ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಸಿನಿಮಾ ಮಾಡ್ತೀನಿ. ಪರ್ಸ್ನಲಿ ನಮ್ಗೆ ಯಾವುದೇ ರೀತಿ ಏನೂ ಇಲ್ಲ. ಒಂದ್ ಟೈಮಲ್ಲಿ ಮಾತಾಡ್ತಿರ್ಲಿಲ್ಲ, ಅದೆಲ್ಲ ಇತ್ತು, ಬಟ್ ಈಗೆಲ್ಲ ಚೆನ್ನಾಗೇ ಇದ್ದೀವಿ. ಸಿನಿಮಾ ಸಿಕ್ಕಿದ್ರೆ ಖಂಡಿತವಾಗ್ಲೂ ಜೊತೆಲಿ ಕೆಲಸ ಮಾಡ್ತೀನಿ.
ಲಾಸ್ಟ್ ಟೈಮ್ ಭೇಟಿ ಆಗಿದ್ದು ಸರಿ, ನೀವು ಹೇಳಿದ್ದಕ್ಕೆ ಕ್ವಶನ್, ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರುತ್ತೆ, ಯಾವಾಗಲೂ ಮಾತಾಡ್ತಾ ಇಲ್ಲ, ಮನಸ್ತಾಪಗಳಿದೆ ಅಂತೇಳಿ. ಅದು ನಮಗೊಂದಷ್ಟು ಕ್ಲಾರಿಟಿ ಇದೆ. ಬಟ್ ಹೊರಗಡೆ
ತುಂಬಾ ಬರುತ್ತೆ ಸೋಷಿಯಲ್ ಮೀಡಿಯಲ್ಲಿ, ಅದು ನಾವು ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ನಾವು ಫ್ಯಾಮಿಲಿ, ನಾವು ಚೆನ್ನಾಗೇ ಇದ್ದೀವಿ. ಏನಾಯ್ತು, ಒಂದ್ಸಲಿ ಏನೋ ಡಿಸ್ಪ್ಯೂಟ್ ಆಯ್ತು, ಅದಾದ್ಮೇಲೆ ಎಲ್ರಿಗೂ ಗೊತ್ತಿತ್ತು ಅದು, ನಮ್ ಜಗಳ ಆಗಿತ್ತು, ಅದೆಲ್ಲ ಆಯ್ತು. ಅದಾದ್ಮೇಲೆ ಒಟ್ಟಿಗೆ ಆದ್ವಿ, ಇವಾಗ ಚೆನ್ನಾಗೇ ಇದ್ದೀವಿ. ಬಟ್ ಸಿನಿಮಾ ಮಾಡಕ್ಕೆ ಪಾತ್ರಗಳು ಒಂದಾಗ್ಬೇಕಲ್ಲ, ಪಾತ್ರಗಳು ಕರೆಕ್ಟ್ ಆಗಿದೆ ಖಂಡಿತವಾಗ್ಲೂ ಮಾಡ್ತೀನಿ. ಭೀಮಲ್ ಆಲ್ಮೋಸ್ಟ್ ಆಗಿತ್ತು, ಬಟ್ ಆಗ್ಲಿಲ್ಲ ಕೊನೆಗೆ. ಆಗ್ಬಿಟ್ಟಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು.
ಇರ್ಬೇಕಿತ್ತು ಸರ್ ನೀವು ಅದರಲ್ಲಿ, ನೀವು ಒಳ್ಳೆ ಕಲ್ಟ್ ಸಿನಿಮಾ.
ನನಗೂ ಆಸೆ ಇದೆ ಇರ್ಬೇಕಿತ್ತು ಅಂತ, ಏನ್ ಮಾಡಕ್ಕಾಗತ್ತೆ, ಇರ್ತಾವಲ್ಲ ನಮ್ದು ಸಣ್ಣ ಪುಟ್ಟ ವ್ಯವಹಾರ ವಿಚಾರಗಳು. ಸೊ ವರ್ಕೌಟ್ ಆಗಿಲ್ಲ ಅಂದ್ರೆ ಮಾಡಕ್ಕಾಗಲ್ಲ. ಸೊ ಹಂಗಾಗಿ ಸಿನಿಮಾ ಮಾಡಿಲ್ಲ. ಹಾ, ಅವತ್ತು ಹೇಳ್ದೆ, ಭಾರಿ ಖುಷಿ ನನಗೆ ಕೆಲಸ ಮಾಡಕ್ಕೆ. ಯಾಕಂದ್ರೆ ದುನಿಯಾ ಆದ್ಮೇಲೆ ನಾವಿಬ್ರು ಎಲ್ಲೋ ಕಾಣಿಸ್ಕೊಳ್ಳೇ ಇಲ್ಲ, ಬರೀ ಕಾಂಟ್ರವರ್ಸಿಗಳಲ್ಲೇ ಹೆಸರಾಗ್ತಾ ಇತ್ತು. ಸಿನಿಮಾ ಮಾಡಿ ಹೆಸರು ಮಾಡ್ಬೇಕು ಅಂತ ನಮಗೂ ಆಸೆ ಇದೆ. ಸಿನಿಮಾ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ.
ಆಮೇಲೆ ಸಿದ್ಲಿಂಗು ವಿಚಾರವಾಗಿ.
ಇಲ್ಲೇ ಬಂದ್ಬಿಡಿ ಸರ್.